ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ನಕ್ಕನಹಳ್ಳಿ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಶಿಖರ ಕಲಶ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಕಾರ್ಯಕ್ರಮ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿತು. 2 ದಿನಗಳ ಕಾಲ ಜರುಗಿದ ಕಾರ್ಯಕ್ರಮದಲ್ಲಿ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡುವುದರ ಮೂಲಕ ವಿದ್ವಾನ್ ಮನೋಹರ್ ಶಾಸ್ತ್ರಿಗಳು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಂತಹ ವಿದ್ವಾನ್ ಮನೋಹರ್ ಶಾಸ್ತ್ರಿರವರು, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಕುಂಭಾಭಿಷೇಕದ ಪ್ರಯುಕ್ತವಾಗಿ ವಿವಿಧ ಧಾರ್ಮಿಕ ವಿಧಾನಗಳೊಂದಿಗೆ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗಿದೆ. ಹೋಮ ಹವನ ಸೇರಿದಂತೆ ಶ್ರದ್ಧಾಭಕ್ತಿಯ ಪೂಜೆಯನ್ನು ನೆರವೇರಿಸಲಾಗಿದ್ದು, ಪೂರ್ಣ ಕುಂಭದೊಂದಿಗೆ ಕಲಶ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹೋಮ ಪೂಜಾ ಕಾರ್ಯಕ್ರಮಗಳ ಮೂಲಕ ಗ್ರಾಮಕ್ಕೆ ಯಾವುದೇ ರೀತಿಯ ಕೇಡುಂಟಾಗದೆ ಸದಾಕಾಲ ಶಾಂತಿ ನೆಮ್ಮದಿಯಿಂದ ಲಭಿಸಲೆಂದು ಪೂಜೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
ಯಲ್ಲಮ್ಮ ದೇವಿಯ ಒಂದು ಮೂರ್ತಿ, ಆ ಮೂರ್ತಿ ಸ್ಥಾಪನೆಯಾಗಿತ್ತು. ತದನಂತರ ಈ ದೇವಸ್ಥಾನ ಶಿಥಿಲಗೊಂಡಿತ್ತು. ಅದಾದ ಮೇಲೆ ಎಲ್ಲ ಭಕ್ತ ಜನರ ಹೃದಯ ಸಹಾಯದಿಂದ ಇವತ್ತಿನ ಈ ದೇವಾಲಯ ಅಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ಈ ಯಲ್ಲಮ್ಮ ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಸಾನ್ನಿಧ್ಯ. ಅಂದರೆ ಬೇಡಿ ಬಂದ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅವರ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಒಂದು ಶಕ್ತಿ ತಾಣ ಈ ನಕ್ಕನಾಳೆ ಗ್ರಾಮ. ಇವತ್ತಿನ ಈ ಒಂದು ಗ್ರಾಮದಲ್ಲಿ ಅಮ್ಮನವರಿಗೆ ನೂತನವಾಗಿ ಶಿಖರ ಕಲಶ ಸ್ಥಾಪನೆ, ಕುಂಭಾಭಿಷೇಕ ಮಹೋತ್ಸವ ಮತ್ತು ಮಹಾಗಣಪತಿಯ ಪೂಜೆ, ಪ್ರಧಾನವಾಗಿರ್ತಕ್ಕಂಥ ದುರ್ಗಾ ಪರಮೇಶ್ವರಿಯ ಹೋಮ, ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿಯರ ಹೋಮಗಳನ್ನು ಮಾಡಿ, ತದನಂತರ ಅಮ್ಮನವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕಗಳನ್ನು ಮಾಡಿ, ವಿಶೇಷವಾಗಿರ್ತಕ್ಕಂಥ ಪೂರ್ಣಾವತಿಯನ್ನು ಮಾಡಿ, ಈ ಗ್ರಾಮದಲ್ಲಿರ್ತಕ್ಕಂಥ ಅಶಾಂತಿ ದೋಷಗಳನ್ನು ಪರಿಹಾರ ಮಾಡಲಿ ಮತ್ತು ಈ ಗ್ರಾಮಕ್ಕೆ ಶ್ರೇಯೋ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಭಕ್ತರ ಸಹಾಯ, ಅವರ ತನು ಮನ ಧನ ಸಹಾಯದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ಆಂಜಿನಪ್ಪನವರು, ನಾಗೇಶ್ ಅವರು ಮತ್ತು ಲೋಕೇಶ್ ಅವರು, ಇವರು ಎಲ್ಲರೂ, ನಾರಾಯಣ ಸ್ವಾಮಿಯವರು, ಇವರೆಲ್ಲರ ಪೂಜಾರಿ, ಇವರೆಲ್ಲರ ಅಂದರೆ ಈ ಗ್ರಾಮದ ಎಲ್ಲ ಸದ್ಭಕ್ತ ಬಂಧು ಬಾಂಧವರು ಸೇರಿ, ಈ ಒಕ್ಕಲತನ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಆದ್ದರಿಂದ ಈ ಗ್ರಾಮಕ್ಕೆ, ಈ ಲೋಕಕ್ಕೆ ಲೋಕ ಕಲ್ಯಾಣವಾಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ, ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಸಹ ಆ ತಾಯಿ ಕರುಣಾಮಯಾಗಿ ದಯಪಾಲಿಸಲಿ ಅಂತ ಹೇಳ್ಬಿಟ್ಟು ಈ ಒಂದು ಗ್ರಾಮ ಯಶಸ್ವಿಯಾಗಿ ನಡೀಲಿ. ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮಾಡಿದ್ರು ನೋಡಿ. ಎಲ್ಲ ವಿಚಿತ್ರವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಚಪ್ರಗಳನ್ನು ಹಾಕಿಸಿ, ವಿಶೇಷವಾಗಿರ್ತಕ್ಕಂಥ ಹೋಮಾದಿಗಳನ್ನು ಮಾಡಿ, ಎಲ್ಲ ಕಲಶ ಸ್ಥಾಪನೆಗಳನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಇನ್ನು ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಕಲಶ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕದ ಪ್ರಯುಕ್ತವಾಗಿ ಧರ್ಮದರ್ಶಿ ಆಂಜಿನಪ್ಪ ಸೇರಿದಂತೆ ಗ್ರಾಮದ ಮಹಿಳೆಯರು ಪೂರ್ಣಕುಂಭವನ್ನು ತಲೆಯ ಮೇಲೆ ಹೊತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವುದರ ಮೂಲಕ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿ ದೇವಾಲಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿ ಆಂಜಿನಪ್ಪನವರು ಮಾತನಾಡಿ, ಸುಮಾರು 120ಕ್ಕೂ ಹೆಚ್ಚಿನ ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯ ಸಾಕಷ್ಟು ಶಿಥಿಲಗೊಂಡಿತ್ತು. ಈ ಒಂದು ಸಂದರ್ಭದಲ್ಲಿ ದಾನಿಗಳ ನೆರವಿನಿಂದ ದೇವಾಲಯವನ್ನು ಸಮಗ್ರ ಅಭಿವೃದ್ಧಿ ಮಾಡುವುದರ ಮೂಲಕ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿ ಲೋಕಾರ್ಪಣೆ ಮಾಡಲಾಗಿದೆ. ಗ್ರಾಮದಲ್ಲಿ ರೇಣುಕಾ ಯಲ್ಲಮ್ಮ ದೇವಿ ಭಕ್ತರ ಕಷ್ಟ ಸುಖಗಳನ್ನು ನಿವಾರಣೆ ಮಾಡುವ ಆಧ್ಯಾತ್ಮಿಕ ಕೇಂದ್ರವಾಗಿ ರೂಪುಗೊಂಡಿದೆ. ದಾನಿಗಳಿಂದ ಈಗ ಅಭಿವೃದ್ಧಿ ಮಾಡಿರುವುದು ಸಾಕಷ್ಟು ಸಂತಸ ತಂದಿದೆ. ಸಾಕಷ್ಟು ಶ್ರದ್ಧಾಭಕ್ತಿಯಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿದೆ ಎಂದು ತಿಳಿಸಿದರು.
ನಕ್ಕನಹಳ್ಳಿ ಗ್ರಾಮದಲ್ಲಿ ಹಿಂದಿನಿಂದ ಸುಮಾರು ಸಾವಿರಾರು ವರ್ಷಗಳಿಂದ ಇರೋಂಥ ದೇವಸ್ಥಾನ ಇದು. ಚಿಕ್ಕದಾಗಿತ್ತು, ಅದು ಚಿತ್ರವಾಗಿತ್ತು. ಅದನ್ನು ನಾವು ಇದು ಮಾಡಿ ನಮ್ಮ ಸುತ್ತಮುತ್ತರು ಗ್ರಾಮಸ್ಥರು ಇವರು ನಮ್ಮ ಇವರು ಒಕ್ಕಲರು ಎಲ್ಲನೂ ನಮ್ಮ ಸುತ್ತ ಊರು ಗ್ರಾಮಸ್ಥರು ಎಲ್ಲ ಸೇರಿ ನಾವು ಚೆನ್ನಾಗಿ ಮಾಡಿ ದೇವಸ್ಥಾನನ ಇದು ಮಾಡಿದ್ದೀರಿ. ಅದಕ್ಕೋಸ್ಕರವಾಗಿ ಆಮೇಲೆ ನಮ್ಮ ಶರತ್ ಬಚ್ಚೇಗೌಡರು ಅದಕ್ಕೆ ಸಹಾಯ ಮಾಡಿದ್ರು, ಸುತ್ತೂರು ಇವರು ಎಲ್ಲ ಸಹಾಯ ಮಾಡವ್ರೆ. ಗೋಪುರ ಕುಟುಂಬದವರು ಅವರು ನಮ್ಗೆ ಎಲ್ಲ ಚೆನ್ನಾಗಿ ಸಹಾಯ ಮಾಡಿದ್ರು. ಅದಕ್ಕೋಸ್ಕರಕ್ಕಾಗಿ ನಮ್ಮದು ಗೋಪುರ ಎಲ್ಲನೂ ಆಗಿದೆ, ಕಳಸ ಸ್ಥಾಪನೆ ಎಲ್ಲನೂ ಆಗಿದೆ. ನಮ್ಮ ಊರಿನ ಗ್ರಾಮಸ್ಥರು, ಸುತ್ತೂರು ಇರೋಂಥ ಗ್ರಾಮಸ್ಥರು ಎಲ್ಲ ಇವತ್ತೊಂದು ದಿವಸ ಸೇರ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡಿರೋದ್ರಿಂದ ನನಗೆ ಭಾರಿ ಸಂತೋಷ ಆಗ್ತದೆ. ನಾನು ಇವಾಗ ನೋಡಿಲ್ಲ, ಅದಂತೂ ನಾನು ಹೇಳ್ತಾಯಿದ್ದೀನಿ.
ಇನ್ನು ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಕಲಶ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಕಾರ್ಯಕ್ರಮಕ್ಕೆ ನಕ್ಕನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನವನ್ನು ಪಡೆದರು. ದೇವಾಲಯದಲ್ಲಿರುವಂತಹ ರೇಣುಕಾ ಯಲ್ಲಮ್ಮ ದೇವಿ ದೇವರಿಗೂ ಸಹ ವಿವಿಧ ಫಲಪುಷ್ಪಗಳಿಂದ ಅಲಂಕಾರ ಮಾಡುವುದರ ಮೂಲಕ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಗ್ರಾಮದ ಮುಖಂಡರಾದಂತಹ ನಕ್ಕನಹಳ್ಳಿ ನಾಗೇಶ್ ಅವರು ಮಾತನಾಡಿ, ದಾನಿಗಳ ನೆರವಿನಿಂದ ಅನಾದಿ ಕಾಲದಿಂದಲೂ ನೆಲೆಸಿರುವ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಲಾಗಿದ್ದು, ರೇಣುಕಾ ಯಲ್ಲಮ್ಮ ದೇವಿ ಎಲ್ಲ ಭಕ್ತರಿಗೂ ಒಳಿತನ್ನ ಮಾಡಲಿ ಎಂದು ಶುಭವನ್ನ ಹಾರೈಸಿದರು.
ಅಲ್ಲಿ ಅನಾದಿ ಕಾಲದಿಂದ ಇದ್ದಂಥ ದೇವಸ್ಥಾನ ಯಲ್ಲಮ್ಮ ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನವನ್ನು ಹೊಸದಾಗಿ ಜೀರ್ಣೋದ್ಧಾರ ಮಾಡಿ ಮತ್ತು ಕಳಸ ಶಿಖರ ಹೊಸ ಹೊಸ ಕಳಸ ಶಿಖರ ಮಾಡಿ ಕುಂಭಾಭಿಷೇಕ ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಎಲ್ಲರಿಗೂ ಯಲ್ಲಮ್ಮ ದೇವಿಯ ಆಶೀರ್ವಾದದಿಂದ ಎಲ್ಲರೂ ಸುಖಶಾಂತಿಯಿಂದ ಇರಲಿ ಅಂತೇಳಿ ನನ್ನೆರಡು ಮಾತು ಮುಗಿಸ್ತೀನಿ.